ರಾಜ್ಯಸಭೆ ಚುನಾವಣೆಗೆ ಸಂಬಂಧಿಸಿದ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ಇದು. ಮೊನ್ನೆ ನಡೆದ ರಾಜ್ಯಸಭೆ ಚುನಾವಣೆಗೆ ಸಂಬಂಧಪಟ್ಟಂತಹ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಚುನಾವಣೆಯಲ್ಲಿ ಗೆದ್ದ ನಾಸೀರ್ ಹುಸೇನ್ಗೆ ಸಂಬಂಧಪಟ್ಟಂತಹ ರಿಪೋರ್ಟ್ ಇದು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಮೆಗಾ ಎಕ್ಸ್ಕ್ಲೂಸಿವ್ ಆದಂತಹ ಸ್ಟೋರಿ ಇದು. ರಾಜ್ಯಸಭೆ ಚುನಾವಣೆಗೆ ಸಂಬಂಧಪಟ್ಟಂತಹ ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯೊಂದನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಮೊನ್ನೆ ಅಷ್ಟೇ ರಾಜ್ಯಸಭೆ ಚುನಾವಣೆ ನಡೀತು. ಅದೇ ಚುನಾವಣೆಗೆ ಸಂಬಂಧಪಟ್ಟಂತಹ ಒಂದು ವರದಿ ಇದು. ಚುನಾವಣೆಯಲ್ಲಿ ಗೆದ್ದಂತ ನಾಸೀರ್ ಹುಸೇನ್ಗೆ ಸಂಬಂಧಿಸಿದ ರಿಪೋರ್ಟ್. ಹಾಗಾದ್ರೆ ಆ ರಿಪೋರ್ಟ್ ಏನು? ಮೊನ್ನೆ ಅಷ್ಟೇ ಕಾಂಗ್ರೆಸ್ನಿಂದ ರಾಜ್ಯಸಭೆ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು ನಾಸೀರ್ ಹುಸೇನ್. ಫಲಿತಾಂಶ ಬಂದ ನಂತರ ಗೆಲುವಿನ ಸಂಭ್ರಮಾಚರಣೆಯಲ್ಲಿ ಏನೆಲ್ಲ ಆಯ್ತು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಚುನಾವಣೆಯಲ್ಲಿ ಗೆದ್ದ ನಾಸೀರ್ ಹುಸೇನ್ಗೆ ಸಂಬಂಧಿಸಿದಂತಹ ರಿಪೋರ್ಟ್ ಇದು. ಚುನಾವಣೆಯಂದು ಬೆಂಬಲಿಗರಿಗೆ ನಾಸೀರ್ ಹುಸೇನ್ ಪಾಸ್ ಕೇಳಿದ್ರು. ರಾಜ್ಯಸಭೆ ಚುನಾವಣೆಯ ದಿನ ಕಾಂಗ್ರೆಸ್ನಿಂದ ರಾಜ್ಯಸಭೆ ಚುನಾವಣೆಗೆ ನಾಸೀರ್ ಹುಸೇನ್ ಸ್ಪರ್ಧೆ ಮಾಡಿದ್ರು. ಚುನಾವಣೆಯ ದಿನ ತನ್ನ ಬೆಂಬಲಿಗರಿಗೆ ಅಂತ ಪಾಸ್ ಕೇಳಿದ್ರು. ಹಿತೈಷಿಗಳು ಬೆಂಬಲಿಗರಿಗೆ ಪಾಸ್ ಕೊಡಿ ಅಂತ ಪತ್ರ ಬರೆದು ಮನವಿ ಮಾಡಿದ್ರು. ಆಡಳಿತ ಸುಧಾರಣಾ ಇಲಾಖೆಯ ಜಂಟಿ ಕಾರ್ಯದರ್ಶಿಗೆ ಬರೆದಂತಹ ಪತ್ರ. ಆ ಪತ್ರದಲ್ಲಿ ಮನವಿ ಮಾಡಿಕೊಂಡಿದ್ರು ತನ್ನ ಹಿತೈಷಿಗಳು ಮತ್ತು ಬೆಂಬಲಿಗರಿಗೆ ಪಾಸ್ ಬೇಕು ಅಂತ. ಚುನಾವಣೆಯ ದಿನ ಬೆಂಬಲಿಗರಿಗೆ ಪಾಸ್ ಬೇಕು ಅಂತ ನಾಸೀರ್ ಹುಸೇನ್ ಕೇಳಿದ್ರು. ಫೆಬ್ರವರಿ 26ರಂದು ನಾಸೀರ್ ಹುಸೇನ್ ಪತ್ರ ಬರೆದಿತ್ತು. ನಿನ್ನೆ ಅಲ್ಲ, ಮೊನ್ನೆ ಚುನಾವಣೆ ನಡೆದಿತ್ತು. ಅದಕ್ಕೂ ಮುಂಚಿತವಾಗಿ ಫೆಬ್ರವರಿ 26ರಂದು ನಾಸೀರ್ ಹುಸೇನ್ ಆಡಳಿತ ಸುಧಾರಣಾ ಇಲಾಖೆಯ ಜಂಟಿ ಕಾರ್ಯದರ್ಶಿಗೆ ಪತ್ರ ಬರೀತಾರೆ, ಮನವಿ ಮಾಡ್ತಾರೆ, ತನ್ನ ಹಿತೈಷಿಗಳು ಬೆಂಬಲಿಗರಿಗೆ ಪಾಸ್ ಬೇಕು ಅಂತ. 25 ಜನ ಬೆಂಬಲಿಗರಿಗೆ ಪಾಸ್ ನೀಡುವಂತೆ ಪತ್ರದಲ್ಲಿ ಮನವಿ ಮಾಡಿದ್ರು.
25 ಜನರ ಪಟ್ಟಿಯನ್ನ ಪತ್ರದೊಂದಿಗೆ ರವಾನಿಸಿದ್ರು ನಾಸಿರ್ ಹುಸೇನ್. ಮನವಿ ಮಾಡದಂತಹ ಪತ್ರ ಒಂದು ಕಡೆ ನೋಡ್ತಾ ಇದ್ದೀರಿ ನೀವು, ಅದರ ನೆಕ್ಸ್ಟ್ ನೋಡ್ತಾ ಇರೋದು ಎಲ್ಲ 25 ಜನರ ಆಧಾರ್ ನಂಬರ್ಗಳು ಪತ್ರದಲ್ಲಿ ನಮೂದಾಗಿದೆ. 25 ಜನರ ವಿವರವನ್ನ ಒಳಗೊಂಡಂತಹ ಪತ್ರ, ಎಕ್ಸ್ಕ್ಲೂಸಿವ್ ಆದಂತಹ ಈ ಪತ್ರ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಆ ದಿನ ನಾಸಿರ್ ಹುಸೇನ್ ಬೆನ್ನ ಹಿಂದೆ ನಿಂತಹ ಅವರ ಹಿತೈಷಿಗಳು, ಬೆಂಬಲಿಗರು ಯಾರ್ಯಾರು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇದೆ. 25 ಜನರ ಹೆಸರು, ಅವರ ಆಧಾರ್ ನಂಬರ್ ಒಳಗೊಂಡಂತಹ ವಿವರ ಲಭ್ಯವಾಗಿದೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ. syed naseer hussain ಆಡಳಿತ ಸುಧಾರಣಾ ಇಲಾಖೆಯ ಜಂಟಿ ಕಾರ್ಯದರ್ಶಿಗೆ ಪತ್ರವನ್ನ ಬರೆದು ಮನವಿ ಮಾಡ್ತಾರೆ, ತನ್ನ ಹಿತೈಷಿಗಳು ಬೆಂಬಲಿಗರಿಗೆ ಪಾಸ್ ಬೇಕು ಅಂತ ವಿಧಾನಸೌಧ ಎಂಟ್ರಿಗೆ. ಯಾಕಂದ್ರೆ ಆ ದಿನ ರಾಜ್ಯಸಭೆ ಚುನಾವಣೆ, ಅವರ ಬೆನ್ನ ಹಿಂದೆ ನಿಂತಹ ಈ ಬೆಂಬಲಿಗರಿದ್ದಾರಲ್ಲ, ನಾಸಿರ್ ಹುಸೇನ್ ಸುತ್ತ ಇರುವಂತಹ ಬೆಂಬಲಿಗರು, ಅವರ ಕಂಪ್ಲೀಟ್ ವಿವರ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಎಲ್ಲ 25 ಜನರ ಪಟ್ಟಿ, ಅವರ ಹೆಸರು, ಆಧಾರ್ ನಂಬರ್, ಎಲ್ಲ ಡೀಟೇಲ್ಸ್ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಈ 25 ಜನರಲ್ಲಿ ಒಬ್ರು ಆ ದಿನ ಪಾಕ್ ಪರ ಘೋಷಣೆಯನ್ನ ಕೂಗಿತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಸಂಪರ್ಕದಲ್ಲಿದ್ದಾರೆ. ಚೇತನ್, ಮೊನ್ನೆ ನಡೆದಂತಹ ಘಟನೆ, ನಾಸಿರ್ ಹುಸೇನ್ ಗೆದ್ದ ಸಂಭ್ರಮಾಚರಣೆಯಲ್ಲಿ ಅವರ ಬೆನ್ನ ಹಿಂದೆ ನಿಂತಹ ಬೆಂಬಲಿಗನೊಬ್ಬ ಪಾಕ್ ಪರ ಕೂಗ್ದಂತಹ ಘೋಷಣೆ, ಯಾವುದೇ ವಿವರ ಸಿಕ್ಕಿರಲಿಲ್ಲ, ಯಾರು ಏನು ಎತ್ತ ಅಂತ. ಈಗ ಅವರ ಸುತ್ತ ನಿಂತಹ ಬೆಂಬಲಿಗರು ಯಾರು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ಇದರ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ ಇದೆ?
ಶ್ವೇತಾ, ಹೌದು. ಯಾಕಂದರೆ ಇದೀಗ ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಅಷ್ಟು ಜನರ, ಅಂದರೆ ಒಟ್ಟು 25 ಜನರ ಒಂದು ಆಧಾರ್ ಕಾರ್ಡ್ ನಂಬರು ಮತ್ತು ಅವರ ಹೆಸರುಗಳು ಕಂಪ್ಲೀಟಾಗಿ ಲಭ್ಯ ಆಗಿರುವಂಥದ್ದು. ಅಂದರೆ ಎಲ್ಲ ಒಂದು ಆಧಾರ್ ಸಂಖ್ಯೆಗಳನ್ನು, ಆಧಾರ್ ಕಾರ್ಡನ್ನು ಪಡೆದು ಇಲ್ಲಿ ಒಂದು ಪರ್ಮಿಷನನ್ನು ಕೊಡಲಾಗಿರುತ್ತೆ. ಹೀಗಾಗಿ ಎಲ್ಲ ಅಡ್ರೆಸ್ಸು ಕೂಡ ಆ ಒಂದು ಏನು ವಿಧಾನಸೌಧದ VVIP security DCP ಬಳಿ ಇರುವಂಥದ್ದು. ಇವಾಗ ಆಲ್ರೆಡಿ ಈ ಕುರಿತಂತೆ ಆ ಒಂದು ಲೆಟ್ರನ್ನು ನಾವು ಗಮನಿಸ್ಬೋದು. 25 ಜನರಿಗೆ ಒಂದು ಪಾಸನ್ನು ಕೊಡಿ ಅಂತ ಅಂದ್ಬಿಟ್ಟು ಮನವಿಯನ್ನು syed naseer hussain ಅವರು ಮಾಡಿರುವಂಥದ್ದು. ಆ ಒಂದು ಮನವಿಯನ್ನು ಪುರಸ್ಕರಿಸಿ ಯಾವುದಾದ್ರೂ ಒಂದು ID ಕಾರ್ಡನ್ನು ಪಡೆದು ಒಂದು ಅನುಮತಿ ನೀಡುವುದು ಅಂತ ಅಂದ್ಬಿಟ್ಟು ಮರು ಆದೇಶ ಆಗಿದೆ. ಅದನ್ನು ನೆಕ್ಸ್ಟ್ ವಿಧಾನಸೌಧ VVIP security DCP ಏನಿರ್ತಾರೆ ಅವ್ರಿಗೆ ಒಂದು ಆ ಲೆಟ್ರನ್ನ ಕಳಿಸಲಾಗಿರುವಂಥದ್ದು. ಅಂದರೆ ಇಷ್ಟು ಜನಕ್ಕೂ ಕೂಡ ಒಂದು ಪಾಸ್ ಕೊಡಿ ಅಂತ ಅಂದ್ಬಿಟ್ಟು ಒಂದು ಆದೇಶವೂ ಕೂಡ ಆಗಿರುವಂಥದ್ದು. ಹೀಗಾಗಿ ಎಲ್ಲರ ವಿವರವೂ ಕೂಡ ಇದೀಗ ಲಭ್ಯ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಡೇ ಒನ್ನಿಂದನೂ ಕೂಡ ಯಾರು ಕೂಗಿದ್ರು ಏನು, ಎಷ್ಟು ಜನ ಬಂದರು ಏನು ಅನ್ನೋದೇ ಗೊತ್ತಿಲ್ಲ ಅನ್ನೋದು ಒಂದು ಪೊಲೀಸರ ವಾದವಾಗಿತ್ತು. ಇದೀಗ ಅಷ್ಟು ಡೀಟೇಲ್ಗಳು ಕೂಡ ಲಭ್ಯ ಆಗಿರುವಂಥದ್ದು. ನಮಗೆ ಒಂದು ಸರ್ಕಾರಕ್ಕೆ ನಾಸೀರ್ ಹುಸೇನ್ ಅವರೇ ಬರೆದಂತಹ ಒಂದು ಲೆಟರ್ ಕೂಡ ಲಭ್ಯ ಆಗಿದೆ. ಮತ್ತು ಆಯಾ ಎಷ್ಟು ಜನರು ಪಾಲ್ಗೊಂಡಿದ್ರು, 25 ಜನರೇನಿದ್ದಾರೆ ಅವರ ಹೆಸರು ಮತ್ತು ಹೆಸರಿನ ಪಕ್ಕ ಆಧಾರ್ ಸಂಖ್ಯೆಯನ್ನು ಕೂಡ ನಮೂದಿಸಿರುವಂತಹ ಒಂದು ಲೆಟರ್ ಇದೀಗ ಲಭ್ಯ ಆಗ್ತಿರುವಂಥದ್ದು. ಅದನ್ನು ಸ್ಕ್ರೀನ್ ಮೇಲೆ ನಮ್ಮ ವೀಕ್ಷಕರು ಕೂಡ ಒಂದು ನೋಡ್ತಿರುವಂಥದ್ದು. ಒಟ್ಟಿನಲ್ಲಿ ಈ 25 ಜನರಲ್ಲಿ ಒಬ್ಬರೇ ಈ ರೀತಿಯಾದಂಥ ಒಂದು ಘೋಷಣೆಯನ್ನು ಕೂಗಿರ್ತಾರೆ. ಹೀಗಾಗಿ ಪೊಲೀಸರು ಒಂದು ಇನ್ವೆಸ್ಟಿಗೇಷನ್ ಅನ್ನು ಕೂಡ ಒಂದು ಚುರುಕು ಮಾಡಬೇಕಂದ್ರೆ ಇನ್ಸಿಡೆಂಟ್ ಆದಾಗಿಂದನೂ ಕೂಡ ನಿನ್ನೆಯೂ ಕೂಡ ಹಾವೇರಿಗೆ ಹೋಗಿ ಒಂದಷ್ಟು ಜನರನ್ನು ವಿಚಾರಣೆಯನ್ನು ಮಾಡಿ ಪೊಲೀಸರು ಬಂದಿರುವಂಥದ್ದು. ಮತ್ತು ವಿಧಾನಸೌಧ ಪೊಲೀಸ್ ಠಾಣೆಗೆ ಕೂಡ ಕರೆಸಿ ಅವರನ್ನು ಒಂದು ವಿಚಾರಣೆಯನ್ನು ಮಾಡಿರುವಂಥದ್ದು. ಅಷ್ಟು ಜನರ ಡೀಟೇಲ್ ಇದೀಗ ಲಭ್ಯ ಆಗಿರುವಂಥದ್ದು. ಯಾರು ಅಂದರೆ ನಾಸೀರ್ ಹುಸೇನ್ ಬೆಂಬಲಿಗರು ಮತ್ತು ಹಿತೈಷಿಗಳು ಎಲ್ಲರೂ ಕೂಡ 25 ಜನರನ್ನ ಒಂದು ಹೆಸರನ್ನು ಕೂಡ ಆ ಒಂದು ಲೆಟ್ರಲ್ಲಿ ನಮೂದಿಸಿರುವಂಥದ್ದು. ಆ ಒಂದು ಲೆಟ್ರನ್ನು ಕೂಡ ಇದೀಗ ಜನರು ಕೂಡ ನೋಡ್ತಾ ಇರುವಂಥದ್ದು. ಒಟ್ಟಾರಾಗಿ ಈ ಒಂದು ಪ್ರಕರಣದಲ್ಲಿ ಮೊದಲಿಗೆ ಎಲ್ಲೋ ಒಂದು ಕಡೆ ಯಾರು ಕೂಗಿದ್ದಾರೆ ಏನು ಅನ್ನೋದು ಸರಿಯಾದ ಕ್ಲಾರಿಟಿ ಇಲ್ಲ. ಹೀಗಾಗಿ ಒಂದು ವಿಡಿಯೋವನ್ನು ಮತ್ತು ಆ ವಿಡಿಯೋದಲ್ಲಿರುವಂತಹ ಆಡಿಯೋದ ನೈಜತೆಯನ್ನು ನಾವು ನೋಡಬೇಕಾಗತ್ತೆ. ಹೀಗಾಗಿ FSLಗೆ ಕಳಿಸಲಾಗಿದೆ ಅನ್ನೋದು ಒಂದು ಮಾತನ್ನು ಕೂಡ ಪೊಲೀಸರು ಕೂಡ ಹೇಳ್ತಿರುವಂಥದ್ದು. ಅದನ್ನು FSLಗೆ ಕೂಡ ರವಾನೆ ಮಾಡಿದ್ದಾರೆ. ಅಂದರೆ ಎಲ್ಲ ಮಾಧ್ಯಮಗಳ ಒಂದು ರಾ ಫುಟೇಜನ್ನು, ಮೂಲ ದೃಶ್ಯಾವಳಿಗಳನ್ನು ತೆಗೆದುಕೊಂಡು FSLಗೆ ರವಾನೆಯನ್ನು ಕೂಡ ಮಾಡಿರುವಂಥದ್ದು. ಎಕ್ಸಾಕ್ಟಾಗಿ ಏನು ಕೂಗಿದ್ದಾರೆ ಅನ್ನೋದ್ರ ಬಗ್ಗೆ ಆ ನಂತರ ಒಂದು ವರದಿ ಬರುತ್ತೆ, ಅದು ಬೇರೆ ವಿಚಾರ. ಆದರೆ ಆ ಒಂದು ಗದ್ದಲಕ್ಕೆ ಕಾರಣವಾಗಿದ್ದು ಈ 25 ಜನರಲ್ಲಿ ಆಗಿರ್ತಾರೆ ಅನ್ನೋದು ಈ ಒಂದು ಲೆಟರ್ ಮುಖಾಂತರ ಇದೀಗ ಗೊತ್ತಾಗ್ತಿರುವಂಥದ್ದು. ಆ ಒಂದು ಲೆಟರನ್ನು ಇಟ್ಕೊಂಡು ಇದೀಗ ಪೊಲೀಸರು ಕೂಡ ಎಲ್ಲರನ್ನೂ ಕೂಡ ಒಂದು ಕರೆಸಿ ವಿಚಾರಣೆಯನ್ನು ಮಾಡುವಂತಹ ಸಾಧ್ಯತೆ ಇರುವಂಥದ್ದು. ಅಷ್ಟು ಜನರನ್ನು ಕೂಡ ಆಯಾ ಸ್ಥಳಗಳಿಗೆ ಮತ್ತೆ ಆಧಾರ್ ಕಾರ್ಡ್ ಕೊಟ್ಟಿರ್ತಾರೆ ಅಂತಂದ್ರೆ ಅಷ್ಟು ಜನರ ವಿಳಾಸವೂ ಕೂಡ ಪೊಲೀಸರ ಬಳಿ ಇರುತ್ತೆ. ಹೀಗಾಗಿ ಅವರನ್ನ ಪೊಲೀಸರು ಬೆನ್ನತ್ತಿದ್ರೆ ಯಾರು ಒಂದು ಕಲ್ಪ್ರಿಟ್ ಅನ್ನೋದು ಈ ಒಂದು ಪ್ರಕರಣದಲ್ಲಿ ಗೊತ್ತಾಗ್ಲಿದೆ. ಆ ಒಂದು ತನಿಖೆಯನ್ನು ಪೊಲೀಸರು ಮಾಡಬೇಕಾಗತ್ತೆ. ಶ್ವೇತಾ.
Thank you Chetan ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.